ಸುಬ್ಬಿ, ಕದಾದ ಹಾಕಿದಿಲ್ಲ? ಒಳಗಿನ ಚಿಲ್ಕ ಬಿಗತಂಗ ಹಾಕಿದ್ಯಾ ಇಲ್ಲ?
ಹ್ಞೂ ಹ್ಞೂ ಅತ್ತಿ, ಎಲ್ಲ ಕದ ಎಲ್ಲ ಹಾಕಿ ಒಳಗಿನ ಚಿಲ್ಕ ಎಲ್ಲ ಬಿಗುತ್ತಂಗ ಹಾಕಿದಾನ.
ಯಾಕಂದ್ರ ಮೊದ್ಲನ ಕಳ್ಳರದು ಓಡಾಡ್ತಾರೆ ಇವ ರಾತ್ರಿ ಯಾಳೆ. ಇವತ್ತು ಮೊದಲ ಹಂಗಾರ ಮನ್ಯಾಗ ಗಂಡಸ್ ಬೇರೆ ಇಲ್ಲ. ಅಂದ್ರ ನಿನ್ನ ನನ್ನ ಮಗಾನು ಇಲ್ಲ. ಮತ್ತು ಎಲ್ಲರ ಕಳ್ಳದು ಮನಿ ಒಳಗೆ ಬಂದಂದ್ರ ಏನು ಮಾಡೋದ? ಅದಕ್ಕಾಗಿ ಚಲ್ತಂಗ ಕದ ಹಾಕಿದಿಲ್ಲೋ? ಹೋಗಿ ಮಲ್ಕೊರಗ್ ಹೋಗಿ, ನಾನು ಮಲ್ಕೋತಾನ.
ಯಾಕೆ ಅವ ನೀವೇನ ಮಲ್ಕೊಂದಿಲ್ಲ?
ನೀನಾ ಯಾವಾಗ ಬಂದ್ಯೋ ಯಪ್ಪ? ಹಾ ಸುಬ್ಬಾ?
ಅಯ್ಯಯ್ಯವ, ನಾನು ನೋಡಿ ಹೆಂಗ್ಯಾಕ ಆಶ್ಚರ್ಯ ಪಡತ್ತಿ? ಅದ ನಾನು ನಿನ್ನ ಮಗ. ಅಲ್ಲಿ ರಾತ್ರಿ ಅವ್ರ ಮನ್ಯಾಗ ಎಲ್ಲಿ ಮಲ್ಕೊಳಕ ಎಲ್ಲಿ ಜಾಗ ಆಗ್ಲಿಲ್ಲ ಅವ್ವ. ಎಲ್ಲಾರು ಅಲ್ಲಿ ಇಲ್ಲಿ ಅತ್ತ ಎತ್ತ ಮಲಗಾತಿರು. ಅದಕ್ಕಾಗಿ ನಾ ನನ್ನ ಮನೆಗೆ ಹೋಗ್ತಾನ ಅಂತ ಹೇಳಿ ಬೈನ್ಯ ಅವಾಗ ಮನ್ಯಾಗನ ಹೋಗಿ ಮಲ್ಕೊಂದ್ರ ಆತ ಅಂತ ಹೇಳಿ ನಾ ರಾತ್ರಿ ರಾತ್ರಿನ ಬಂದು ಬಿಟ್ಟಿದ್ದಾನ.
ಓಹೋ, ಹಾಗೇನ? ಆತ್ ಹೋಗಪ್ಪ ಹಂಗಾರ, ಹೋಗಿ ಹೋಗಿ ಮಲ್ಕೋರಾಗ. ಯಾವ ಭಾಳ ಆಗೈತಿ, ಹೋಗಿ ಮಲ್ಕೋರಾಗ.
ನೀ ಏನ್ ಹಿಂಗೆ ಬಾಯ್ ತಕೊಂಡ್ ನಿತ್ಯ? ನಡಿ, ಹಾಸಿಗೆ ಮಾಡಿ ನಡಿ, ಮಲ್ಕೋತಾನ.
ಹಂಗಲ್ಲ, ನಾನ ಕದ ಹಾಕಿ ಚಿಲ್ಕ ಹಾಕಿ ಚಲ್ತಂಗ ಕೀಲಿ ಸದಕ್ಕೆ ಹಾಕಿನಿ. ಇವು ಹೆಂಗೆ ಒಳಗೆ ಬಂದ ಮನಿ ಒಳಗ ನನ್ನ ಗಂಡ? ಅದು ಯೋಚನೆ ಮಾಡತ್ತನ್ನ. ಹೆಂಗೆ ಬಂದೆ ಒಳಗೆ? ಏನು ಒಂದು ಸೌಂಡ್ ಮಾಡಲಿಲ್ಲ, ಬಾಗ್ಲ ತೆಗಿ ಅನ್ಲಿಲ್ಲ, ಏನು ಮಾಡ ಅನ್ಲಿಲ್ಲ, ಡೈರೆಕ್ಟ್ ಬಂದು ನಮ್ಮ ಮುಂದೆ ನಿಂತಾನೆ ಅಯ್ಯವ್ವ ಇವ. ಇನ್ನು ಈಕೆ ನಮ್ಮ ಅತ್ತಿ ತಲ್ಯಾಗ ಬುದ್ಧಿ ಐತೆ ಶಗನ ಐತೆ ಯಾಮಲ್ ಯೋಚನೆ ಮಾಡ್ದು ಬಿಟ್ಟ. ಹಾಂ ಬಂದು ಯಪ್ಪ ಹೋಗಿ ಮಲ್ಕೊರಂಗ ಅನ್ನತ್ತಾಳ ನೋಡ. ಈಕಿಗೂ ಅటు ತಲ್ಯಾಗ ವಿಚಾರ ಮಾಡ್ಲಿಲ್ಲ ಯಾಮಲ್ ಈಕ್ಯೂ. ಸುಬ್ಬಕ್ಕ, ಏ ಸುಬ್ಬಕ್ಕ.
ಓ ಬಾ ಬಾರ ಗಿರ್ಜಿ, ಸುಬ್ಬಕ್ಕ ಮನ್ಯಾಗಿಲ್ಲ, ನಾ ಅದಾನ. ನನ್ನ ಹಿಂಬಲ್ ಮಾತಾಡಬಾರ ನೀನಾ. ಹೆಂಗ್ ಕಾಣತನ ನಾನ? ಏನ್ ಬಾಯ್ ತೆಗದ್ ನೋಡತಿ ನನ್ನ ನೀ? ಆಹಾ ಹಾ, ನೀನು ಅನ್ನತ್ತಿರ್ಬೇಕಲ್ಲ ಎಷ್ಟು ಸುಂದರವಾಗಿ ಕಾಣತನ ಅಂಥೇಳಿ. ನಿನಗೂ ಅನ್ಸತ್ತಿರ್ಬೇಕಲ್ಲ ನಾ ಯಾಕಿಟ್ಟು ಸುಂದರವಾಗಿಲ್ಲ ಅಂಥೇಳಿ. ಹಚ್ಚಿಕಿಟ್ಟು ಬಿಡಾತಿ ಏನ ನನ್ನ ನೋಡಿ? ಅಲ್ಲ ಗಿರ್ಜಿ.
ಆ ಯವ್ವ ಸುಬ್ಬಣ್ಣ, ನೀನ ಏನು ಹಿಂಗಾಕಾಗಿ ನಿತ್ತಿ? ಇದೇನಿದು ಹೆಂಗಸ್ರ ಅರಿವಿ ಹಾಕೊಂಡು ನಿಂತಿಲ್ಲೋ ಯಪ್ಪ? ಸುಬ್ಬಕ್ಕಿಲ್ಲೇನು ಮನ್ಯಾಗ? ನಾ ಹೋಗ್ತಾನ ಯವ್ವ.
ಏ ಬಾರ, ಯಾಕೆ ಹೋಗಾತಿ? ಅಟ್ಯಾಕ ದೂರ ಹೋಗಿ ನಿಂತಿ? ಬಾ, ನನ್ನ ಹಿಮ್ಮಲ್ಲಿ ಕುಂಡವಾ, ಮಾತಾಡಬಾ. ನಂಗೆ ಟೈಮ್ ಪಾಸ್ ಆಗ್ವಾತ್. ನಾ ಎಷ್ಟೋ ವರ್ಷ ಆದ್ಮೇಲ ಈಗ ಮಾತಾಡತ್ತನ ನಾ ಮನುಷ್ಯರ ಹಿಂಬಾಲಿ. ಬಾ ಬಾ, ಕುಂಡ ಬಾ, ಮಾತಾಡಬಾ ನನ್ನ ಹಿಂಬಾಲಿ.
ಏನೋ ಇದು ಸೂಪ್ ನಿಂದೇನು ಅವತಾರೋ? ಹಾ, ಏನೋ ಹೆಂಗಸ್ರದ ಏನೋ ತಳಗ್ ಪಲ್ಕರ ಮ್ಯಾಗ ಜಂಪರ್ ಹಾಕೊಂಡು ನಿಂತಿ. ನಿನಗೇನು ಹೋಗಿ ಬಿದ್ದೈತೋ, ಬರಬಾರ್ದು ಬಂದೈತಿ. ಹೋಗ ಕಳ್ದು ಈಗ ನನ್ನ ಅರ್ವಿ ಹೋಗ. ಹಾಕೊಂಡ್ ನಿಂತ ನೋಡು. ಏನೋ ಹಾಟ್ಯಾ ಜೋಗೆ ಅಲ್ಲ, ಹೀಗೆ ಹಾಕೊಂಡು ನಿಂತಿ ಇಲ್ಲಿ, ಅದು ಹೊರಗಡೆ. ಯವ್ವಾ ಯವ್ವ ಚಿಗವ್ವ, ಚಲೋ ಟೈಮ್ಕ ಬಂದು ಬಿಡ ನೀನ. ನಾನ ಸುಬ್ಬಕ್ಕನ ಹಿಂಬಾಲಿ ಒಂದ್ ಕೂತ್ ಮಾತು ಹೇಳ್ಬೇಕಂತ ಬಂದು ನಾ ಸುಬ್ಬಕ್ಕ ಅಂತ ಕರರ ಸುಬ್ಬನ್ ಈ ಥರ ಅವತಾರ ಆಗಿ ಬಂದಾನ. ಯವ್ವ, ಏನನ್ನ ತನಗೆ ಗೊತ್ತೈತಿ ಮತ್ತ. ಯವ್ವ, ಬಾದೂಸ ಆದ್ಮೇಲೆ ತಾ ಮನುಷ್ಯರ ಹಿಂಬಲ್ಲಿ ಮಾತಾಡತಾರಂತ ಯವ್ವ ಅವ. ಯವ್ವ, ನನಗೇನೆ ನೋಡಿ ಕಾಲ ಕೈ ಆಡ್ದಂಗಾಗಿದ್ದು, ಗಡ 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 ನಡಕ ಹತ್ತಿ ಬಿಟ್ಟಿದ್ದು. ಯವ್ವ, ನಾ ಹೋಗ್ತಾನೆ ಯವ್ವ ಮನೆಗೆ. ಯವ್ವ, ನನಗೇನೆ ನೋಡಕ್ಕಾಗತ್ತ ಸುಬ್ಬನ.
ಏ ಸುಬ್ಬ, ನಿನಗೇನಾಗೈತೋ? ಬರಬಾರ್ದು ಬಂದೈತಿ, ಹೆಂಗ ಸರಿ ಹಾಕೊಂಡು ನಿಂತಿ. ಯವ್ವ, ಏನು ಮಾಡ್ಲಿ? ನನ್ನ ಗಂಡಿಗೆ ಏನಾತೋ ಯಾಮಲ, ಯಾ ಹುಚ್ಚ ಹಿಡಿತು, ಯಾ ದೆವ್ವ ಹಿಡ್ದೈತೋ ಯಾಮಲ.
ದೆವ್ವ ದೆವ್ವ, ಓ ಹೋ ಹೋ ಹೋ.
ಏ ಅತ್ತಿ, ನಿನಗೊಂದು ಮಾತು ಹೇಳಿನ? ಇವಾಗ ಎಲ್ಲಿ ದೆವ್ವದು ಹಿಡ್ದೈತಿ ಯಾಮ ನೋಡು. ನೀ ನಿನಗೆ ಗೊತ್ತೈತಿ, ಯೋಚನೆ ಮಾಡ್ತಿದ್ದಿ. ನಾನು ಆ ಚಿಲ್ಕ ಹಾಕಿ ಕೀಲಿ ಹಾಕಿನಿ ಅಂದ್ರೂ ನೀವು ಆ ಮನಿ ಒಳಗೆ ಬಂದು ಹೆಂಗೆ ಬಂದು ನೀವು ಮನಿ ಒಳಗೆ ಹೇಳಿ? ಹಾ, ಮನುಷ್ಯರು ಯಾರ್ಯಾರ ಬರಾಕ್ ಸಾಧ್ಯ ಐತಿ ಹೆಂಗ?
ಇಲ್ಲ, ಇವಾಗ ಪಕ್ಕ ದೆವ್ವ ಹಿಡ್ದೈತಿ.
ಇವ್ ಎಲ್ಲಿ ಅನ್ಸಿ ಮಟ್ಟಿಗೆ ರಾತ್ರಿ ಯಾಳೆ ಬರಬೇಡ ಅಂತ ಯಾರು ಬಂದಿವ. ಆ ರೋಡ್ದಿಂದ ಬಂದ ನ್ಯಾಮಲ್ಲಿ ಇವು ರಾತ್ರಿ ಯಾಳೆ. ಅಲ್ಲಿ ಯಾರೋ ಹೋಗುದಿಲ್ಲ. ಅವ್ ಎರಡು ಮನಿ ಪಾಳ್ ಬಿದ್ದ ಮನಿಗಳದಾವಲ್ಲ, ಅಲ್ಲಿ ಇತರ ಗಿಡ ಬೇರೆ ಐತಿ, ಅಲ್ಲಿ ಅದ ಹಾದಿತನ ಬಂದಾನ. ಇವಾಗ ಏನೋ ಆಗ್ಲಿ, ಇವಾಗ ದೆವ್ವ ದೆವ್ವ ಹಿಡ್ದೈತಿ ಅತ್ತಿ. ನಡಿಯಲಿ, ಸ್ವಾಮೀಜಿ ಕಡೆ ಹೋಗಿ ಏನೇನು ಅದ್ರ ಬಗ್ಗೆ ಕೇಳ್ಕೊಂಬರೋ ನಡಿ ಹೋಗುಣ.
ನೀವು ಏನು ಬೇಕಾದ್ ಮಾಡ್ರಿ, ನಾ ಮಾತ್ರ ಈ ಸುಬ್ಬನ ಮೈ ಒಳಗಿಂದ ಹೋಗುದಿಲ್ಲ. ನನಗೆ ಭಾಳ ಚಂದ ಅನ್ಸಾತೈತಿ. ಏನು ಚಂದ ಹಾಕೊಂಡ ಡ್ರೆಸ್ಸ ನೋಡ್ರಿ, ನೋಡ್ರಿ, ನನ್ನ ಡ್ರೆಸ್ ನೋಡ್ರಿ. ನಾನು ನೋಡಿ ಹೊಚ್ಚಿಕಿರಿ ಪಡಾತ್ರಿ ನೀವೆಲ್ಲರೂ. ಹೊಚ್ಚಿಕಿರಿ ಪಡಬೇಕಾ ನೀವು? ನಿಮ್ಗ ಹೊಚ್ಚಿಕಿರಿ ಪಡಾಕ ಬೇಕು. ನಾನು ನೋಡಿ ಹೊಟ್ಟೆ ಉರ್ಕೊರತ್ತಾರ ನೋಡ್ರಿ ಇವರೆಲ್ಲ. ಅಷ್ಟು ಚಂದ ನಾ ಕಾಣತಾನು ನೋಡ್ರಿ, ನೋಡ್ರಿ, ನನ್ನ ಕೈ ನೋಡ್ರಿ, ನನ್ನ ಮೂತಿ ಎಟ್ ಲಕ ಲಕ ಹೊಳ್ಯಾತೈತಿ.
ಹೂನ ಸುಬ್ಬಿ, ಕರೆ ಹೇಳತ್ತಿ ನೋಡು. ನಾ ಯೋಚನೆನ ಮಾಡಲಿಲ್ಲ ನೀವು ಮನಿ ಒಳಗೆ ಹೆಂಗೆ ಬಂದಂತೇಳಿ. ನೀವು ಪಕ್ಕ ರೋಡ್ ಐತ್ಲ, ಅಲ್ಲಿಂದನ ಬಂದ ನೀವು. ಮತ್ತು ನೋಡ, ಹೊಳಿ ಕೂತ ಆ ಹಟ್ಯ ಅಂತ ಯಾವ್ದೇವ್ ಯಾಮಲ್ಲ ನನ್ನ ಮಗನ ಮೈ ಒಳಗಡೆಯಿಂದ ಹೋಗುದಿಲ್ಲ ಅಂತ ಹೇಳತೈತೆ. ಏ ಇಲ್ಲ ಇಲ್ಲ, ನಡಿ ಅಲ್ಲಿ ಸ್ವಾಮೀಜಿ ಕಡೆ ಹೋಗಿ ಬರ್ ನೋಡಿ, ಅವ ಏನು ಹೇಳ್ತಾನೆ ಕೇಳ್ಕೊಂಬರ್ ನೋಡಿ. ಇವನ ಇವನು ಇವನ ಇವನು ಇವನು ಹಾದಿ ತರಾಕಬೇಕು ನನ್ನ ಮಗನ.